ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, 2026ರಲ್ಲಿ IPL ನಮ್ಮ ಒಂದು ಬೆಂಗಳೂರಿನಲ್ಲಿ ನಡೆಸೋದನ್ನ ಬಂದ್ ಮಾಡಿದ್ದಾರೆ, ಅಂದ್ರೆ ಬ್ಯಾನ್ ಮಾಡಿದ್ದಾರೆ ಸಂಪೂರ್ಣವಾಗಿ. ಯಾಕೆ ಏನು ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ಬೆಂಗಳೂರಿನಲ್ಲಿ ರದ್ದಾದ್ರೆ, ಈ ಒಂದು ಬ್ಯಾನ್ ಆದ್ರೆ ಇನ್ನು ಎಲ್ಲಿ ನಡೆಸ್ತಾರೆ, ಹೊಸ ಮೈದಾನ ಎಲ್ಲಿ ಮಾಡಿದ್ದಾರೆ, ಅದ್ರ ಬಗ್ಗೆ ಕ್ಲಿಯರ್ ಕಟ್ ತಿಳಿಸ್ಕೊಡ್ತಾನೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ PM Narendra Modi ಏನ್ ತಿಳಿಸ್ಕೊಟ್ಟಿದ್ದಾರೆ, 2026ರಲ್ಲಿ ಈ ಒಂದು IPL ನಡೆಯೋದೇ ಇಲ್ವಾ, ತುಂಬಾ ಜನ ಕ್ವಶನ್ ಮಾರ್ಕ್ ಇರತ್ತೆ. ಈ ಒಂದು RCB ಫ್ಯಾನ್ಸ್ಗಳಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ, ಯಾಕೆ ಏನು ಅಂತ ಅಂತೇಳಿ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ತುಂಬಾ ಜನ ಆತುರದಿಂದ ಕಾಯ್ತಾ ಇದ್ದಾರೆ. ಮತ್ತೆ 2025ರಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ಆಗಿದೆ ನೀವೇ ನೋಡ್ತಾ ಇದ್ದೀರಾ. ಘನಘೋರವಾಗಿ ಅನಾಹುತವಾಗಿ ಯಾವುದೇ ಒಂದು ತಪ್ಪೇ ಮಾಡದಿರುವಂತ ಅಮಾಯಕ ಜೀವಗಳು 11 ಜನ ಪ್ರಾಣ ತಗೊಂಡ್ರು ಈ ಒಂದು IPL ದಲ್ಲಿ. ಅಂದ್ರೆ RCB fans ಅಂತ ಏನು ಹೋಗಿದಾರಲ್ಲ ಪಾಪ, ಅಲ್ಲಿ 11 ಜನ ಪ್ರಾಣವಾಗಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಪಾಪ ಅವರೊಂದು ಜೀವನ ಲೆಕ್ಕಿಸದೆ ಈ ಒಂದು ಸರ್ಕಾರ ಅವರೊಂದು ಪ್ರಮೋಷನ್ಕ್ಕಾಗಿ ಹಣವನ್ನ ಲೂಟಿ ಮಾಡೋ ಸಲುವಾಗಿ ಹೋಗಿ ಆ 11 ಜನರನ್ನ ಕೊಂದು ಬಿಟ್ಟಂಗಾಗಿತ್ತು. ಈಗ ಮತ್ತೆ ಅದೇ ಗೋಳನ ನಡೀಬಾರ್ದು ಅಂತೇಳಿ 2026ರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಒಂದು ಮಾಹಿತಿ ಪ್ರಕಾರ ಈ ಒಂದು IPL cricket ಇದೆಲ್ಲ ನಡೆಸೋದಿಲ್ಲ ಅಂತೇಳಿ ಮಾಹಿತಿ ಬಂದಿರತ್ತೆ. ಯಾಕೆ ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ಈ ಒಂದು ಜೂನ್ 4ನೇ ತಾರೀಕದಂದು ಬೆಂಗಳೂರಿನಲ್ಲಿ ವಿಜಯೋತ್ಸವ ಇಟ್ಟಲಾಗಿದ್ದು, ಈ ವೇಳೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಬಳಿ ಸಂಬಂಧಿಸಿದ ಕಾಲ್ತುಳಿತಕ್ಕೆ 11 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ದುರಂತ RCBಗೆ ಕಪ್ಪು ಚುಕ್ಕಿಯಾಗಿ ಉಳಿದು ಬಿಟ್ಟಿದೆ. ಘಟನೆ ಸಂಬಂಧ ಕರ್ನಾಟಕದ ಈಗಾಗಲೇ RCB ಮತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆದ ಮೇಲೆ ಮೊಕದ್ದಮೆ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಿದೆ. ನಾನೇನು ಹೇಳ್ತಾ ಇದ್ದೀನಿ ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಕರ್ನಾಟಕ ಈಗಾಗಲೇ ಕರ್ನಾಟಕ RCB, ಅದ ನಂತರ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗಳ ಮೇಲೆ ಮೊಕದ್ದಮೆ ಕೇಸನ್ನ ಈಗ ದಾಖಲು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕೋರ್ಟ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತಿದೆ ಎಂದು ಕಾದ್ ನೋಡಬೇಕಾಗಿದೆ. ಈಗ ನೋಡಬೇಕು, ಈಗ ಕರ್ನಾಟಕ ರಾಜ್ಯದಿಂದ ಈಗ 11 ಜನ ಸಾವನ್ನಪ್ಪಿದ್ದಾರೆ. ಈಗ ಮುಂದಿನ ವರ್ಷ 2026ರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಈಗ ನಡೆಸೋದಿಲ್ಲ ಅಂತೇಳಿ ಮಾಹಿತಿ ಬಂದಿರತ್ತೆ. ಈಗ ಕರ್ನಾಟಕ ರಾಜ್ಯದಲ್ಲಿರುವಂತಹ ಕ್ರಿಕೆಟ್ ಸಂಸ್ಥೆದ ಮೇಲೆ ಮೊಕದ್ದಮೆ ಕೇಸ್ ಹಾಕಿದ್ದಾರೆ, RCB ಮೇಲೆ ಮೊಕದ್ದಮೆ ಕೇಸ್ ಹಾಕಿದ್ದಾರೆ. ಈಗ ಕೋರ್ಟ್ ಏನ್ ಡಿಸಿಷನ್ ತಗೋತಲ್ಲ ಆ ಒಂದು ನಿರ್ಧಾರದ ಮೇಲೆ ಈಗ ಮುಂದಿನ ವರ್ಷದಲ್ಲಿ RCB ನಡಿಬೇಕಾ ಬೇಡ ಅಂತೇಳಿ ಅವರೇ ಡಿಸಿಷನ್ ತಗೋತಾರೆ. ಇನ್ನೊಂದು ಅಕಸ್ಮಾತ್ ನಡೆದ್ರು ಕೂಡ ಬೆಂಗಳೂರಿನಲ್ಲಿ ನಡೆಯೋದಿಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ನಾನೇನ್ ಹೇಳ್ತಾ ಇದ್ದೇನೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅಕಸ್ಮಾತ್ ನಡೆದ್ರು ಕೂಡ ಬೆಂಗಳೂರಿನಲ್ಲಿ IPL ನಡೆಯೋದಿಲ್ಲ, ಹೊಸದಾಗಿ ಮೈದಾನ ತಯಾರು ಮಾಡಿ ಅಲ್ಲಿ ನಿಮಗೆ ಕ್ರಿಕೆಟ್ ಅನ್ನ ಆಡಿಸ್ತಾರೆ. ಬೆಂಗಳೂರಿನಲ್ಲಿ ನಡೆಯೋದಿಲ್ಲ ಅಂತ ಅಷ್ಟೇ ತಿಳಿಸ್ಕೊಟ್ಟಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯೋದಿಲ್ಲ ಅಂತ ಹೇಳಿ ಮಾಹಿತಿ ಇದೆ. ಅದನ್ನ ಬಿಟ್ಟು ಮತ್ತೊಂದು ಕ್ರೀಡಾಂಗಣ ಕೂಡ ಸ್ಟಾರ್ಟ್ ಮಾಡಬಹುದು. ಇದನ್ನ ಬಿಟ್ರೆ ಬೇರೆ ಒಂದು ರಾಜ್ಯದಲ್ಲಿ ನಡೆಸ್ತಾರೆ, ಇಲ್ಲಾಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೇರೆ ಒಂದು ಡಿಸ್ಟಿಕ್ ನಲ್ಲಿ ಅಥವಾ ಬೆಂಗಳೂರಿನಲ್ಲೇ ಬೇರೆ ಒಂದು ಕ್ರೀಡಾಂಗಣ ತಯಾರು ಮಾಡಿ ಅಲ್ಲಿ ನಡೆಸಬಹುದು. ಇದು ಅರ್ಥ ಆಗ್ತಿದ್ದು ಅಂತ ಅನ್ಕೋತೀವಿ. ಇದೊಂದು ಬಿಗ್ ಶಾಕ್ ಆಗಿರತ್ತೆ, ಕ್ವಶನ್ ಮಾರ್ಕ್ ಆಗಿರತ್ತೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. 2026ರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ IPL ಮ್ಯಾಚ್ಗಳು ನಡೆಯೋದು ತುಂಬಾ ಕಠಿಣ, ನಡೆಯೋದಿಲ್ಲ. ಬ್ಯಾನ್ ಕೊಟ್ಟಿದ್ದಾರೆ, ಆದ್ರೆ ನೋಡ್ಬೇಕೀಗ ಏನ್.